ನಮಸ್ಕಾರ. ಮನೆಯಲ್ಲಿ ಅಕಸ್ಮಾತ್ ತರಕಾರಿ ಇಲ್ಲದಾಗ ಏನಪ್ಪ ಮಾಡಬೇಕು ಅಂತಂದೇಳಿ ಚಿಂತೆ ಇರುತ್ತಲ್ವ, ಹಾಗೆ ಈ ದಿನ ನಾನು ಒಂದು ಹೆಲ್ದಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ನೀವು ರೊಟ್ಟಿ, ಚಪಾತಿ ಈ ಥರ ರೆಡಿ ಮಾಡ್ಕೊಂಡ್ವಿ ಅಂತಂದರೆ ತರಕಾರಿ ಬೇಡ, ಏನು ಬೇಡ, ಒಂದು ಒಗ್ಗರಣೆ ಬೇಡ, ಎಣ್ಣೆ ಬೇಡ, ಅದಕ್ಕೆ ಒಂದು ಕಪ್ ಮೊಸರು, ಅದೊಂದು ಹಿಟ್ಟು ಇದ್ದರೆ ಸಾಕು, ಬೇಗ ರೆಡಿ ಆಗುತ್ತೆ. ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತಂದೇಳಿ ನೋಡ್ಕೊಂಬಂದ್ಬಿಡೋಣ. ನಮ್ಮ ಮನೆಯಲ್ಲಿ ಅಜ್ಜಿ ಮಾಡುತ್ತಿದ್ದ ಸಾಂಪ್ರದಾಯಿಕ ಹಿಟ್ಟು ಇದು. ಬಿಸಿ ರೊಟ್ಟಿ, ಬಿಸಿ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಹೆಲ್ದಿ ಪೌಡ್ರ್ ಇದು. ಹೆಸರು ಕಾಳು, ಉದ್ದಿನಬೇಳೆ ಬಳಸಿ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಚಳಿಗಾಲಕ್ಕೆ ಇದಕ್ಕೆ ಮೆಣಸಿನಕಾಳು ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಯಾವುದೇ ಥರದ ಕಫ ಗಿಫ ಏನೂ ಆಗಲ್ಲ ಈ ಹಿಟ್ಟು ಉಪಯೋಗಿಸ್ಕೊಂಡು ನೀವು ರೊಟ್ಟಿ ಚಪಾತಿ ತಿಂತಾಯಿದ್ರೆ. ಆಮೇಲೆ ಬರೀ ತರಕಾರಿ ಪಲ್ಯ, ಕಾಳು ಪಲ್ಯ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಒಂದು ಹೊಸ ಪ್ರಯೋಗ ಮಾಡಿ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಅಂತೂ ಇದನ್ನು ಪದೇ ಪದೇ ಮಾಡ್ತಾನೇ ಇರ್ತೀವಿ. ನೋಡಿ, ಒಂದು ಬೌಲು ಹೆಸರುಬೇಳೆ ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲು ಉದ್ದಿನಬೇಳೆ ತೊಗೊಂಡಿದ್ದೀನಿ, 2 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಅದರಿಂದ 1.25 ಸ್ಪೂನ್ ನಾನು ಮೆಣಸಿನಕಾಳು ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಕು ಅಂದರೆ ಖಾರ ತಿನ್ನೋರು ಇನ್ನೂ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬಹುದು. ನೋಡಿ, ಈಗ 4 ಪದಾರ್ಥ ಸಾಕಿದ್ದಕ್ಕೆ. 2 ಥರ ಬೇಳೆ ಇದ್ದರೆ ಅಂತಕ್ಕೂ ಮುಗ್ದೇ ಹೋಯಿತು. ಯಾವುದೇ ಚಿಂತೆ ಇಲ್ಲದ ಹಾಗೆ ನಾವು ರೊಟ್ಟಿ ಮಾಡಿಕೊಂಡು ತಿನ್ಬೋದು. ಈಗ ನೋಡಿ, ಒಂದು ಚಿಕ್ಕದಾದ ಬೇಸನ್ ತೊಗೊಂಡಿದ್ದೀನಿ. ಅದರಲ್ಲಿ ಜೀರಿಗೆ, ಮೆಣಸಿನಕಾಳು ಹಾಕ್ತಾಯಿದ್ದೀನಿ, ಉದ್ದಿನಬೇಳೆ, ಹಾಗೆ ಹೆಸರು ಬೇಳೆ ನಾಲ್ಕನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಮಿಕ್ಸ್ ಮಾಡಿಕೊಂಡು ಜಾರ್ನಲ್ಲಿ ಹಾಕಿ ಇದನ್ನು ಪೌಡ್ರ್ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನೋಡಿದ್ದು ಹಿಟ್ಟು ರೆಡಿ ಆಯ್ತು. ಈಗ ಜಾರಿಗೆ ಹಾಕಿ ಪುಡಿ ಮಾಡಿಕೊಂಡು ಇದು ಸುಮಾರು ದಿವಸ ಬರುತ್ತೆ, ಏನು ಕೆಡೋದಿಲ್ಲ, ಏನೂ ಇಲ್ಲ. ಈಗ ನೋಡಿ, ಈ ಪೌಡ್ರಿಗೆ ಏನೇನು ಹಾಕ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಚಿಕ್ಕದಾದಂತಹ ಬೌಲು. ಒಂದು 4 ಸ್ಪೂನು ಅದು ಹೆಸರುಬೇಳೆ ಮತ್ತು ಉದ್ದಿನಬೇಳೆಯ ಮಾಡಿರ್ತಕ್ಕಂಥ ಪೌಡ್ರ್ ಹಾಕ್ತಾಯಿದ್ದೀನಿ. 4 ಸ್ಪೂನ್ ಹಾಕಿದೆ. ಈಗ ಅದಕ್ಕೆ ನಾನು ಮತ್ತೇನೇನು ಬೆರೆಸ್ತೀನಿ ಅಂತ ನೀವು ನೋಡ್ಕೊಳ್ಳಿ. ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಪೌಡ್ರ್ ಮಾಡುವಾಗ ಉಪ್ಪು ಹಾಕಿರಲ್ವಲ್ಲ, ನೀವು ಪೌಡ್ರ್ ಮಾಡುವಾಗ ಉಪ್ಪು ಹಾಕೋ ಅಗತ್ಯ ಇಲ್ಲ, ನೀವು ಕಲಸುವಾಗನೇ ಹಾಕ್ಕೋಬೇಕು. ಇದು ಯಾವುದೇ 15 ದಿನದಿಂದ ತಿಂಗ್ಳುಗಟ್ಟಲೆ ಇಡೀ ಏನೂ ಆಗಲ್ಲ. ತಿಂಗಳು 2 ತಿಂಗ್ಳುಗಟ್ಟಲೆ ನೀವು ಸ್ಟೋರ್ ಮಾಡಿಟ್ರೂ ಏನೂ ಆಗಲ್ಲ. ಈಗ ನೋಡಿ, ಉಪ್ಪು ಹಾಕಿದೆ, ಅಚ್ಚ ಖಾರದ ಪುಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ರೇ ಒಳ್ಳೆಯದು, ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ಟಿ ಮಾಡ್ಕೊಂಡಿರ್ತಕ್ಕಂತಹ ಈರುಳ್ಳಿ ಹಾಕ್ತಾಯಿದ್ದೀನಿ. ನಿಮಗೆ ಈರುಳ್ಳಿ ಬೇಡ ಅಂದರೆ ಬೇಕಿದ್ದರೆ ಸ್ಕಿಪ್ ಮಾಡಬಹುದು. ಈರುಳ್ಳಿ ಹಾಕಿದ್ರೇ ಚೆನ್ನಾಗೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆ ಪೌಡ್ರು, ಉಪ್ಪು, ಖಾರ, ಹಾಗೆ ಒಂದು ಸಿಂಗಲ್ ಟೀ ಕುಡಿಯೋ ಕಪ್ ಇರುತ್ತಲ್ಲ, ಅದರಲ್ಲಿ 1 ಕಪ್ಪು ನಾನು ಮೊಸರನ್ನು ಉಪಯೋಗಿಸಿದ್ದೀನಿ. ನೋಡಿ, ಇವೆಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿಟ್ಕೊಂಡು ಸರ್ವ್ ಮಾಡಿಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಸಿಟ್ಕೋಬೇಕು. ಸರ್ವ್ಗೆ ರೆಡಿಯಾದಂತಹ ಹಿಟ್ಟು, ಅಜ್ಜಿ ಮಾಡ್ತಕ್ಕಂತಹ ಹೆಲ್ದಿ ಪೌಡರ್ ನೋಡಿ ಇದು. ಸಂಡೇ ಸ್ಪೆಷಲ್ ಏನಪ್ಪ ಅಂದರೆ ಚಪಾತಿ, ಕ್ಯಾರೆಟು, ಶೇಂಗಾ ಚಟ್ನಿ ಪುಡಿ, ಬದನೆಕಾಯಿ ಪಲ್ಯ, ಹಾಗೆ ಸ್ವಲ್ಪ ದಾಲ್ ಪಲ್ಯ ಮಾಡಿದ್ವಿ, ನಿಂಬೆಕಾಯಿ, ಮೊಸರು. ಈಗ ನೋಡಿ, ನಾನು ಮಾಡಿರ್ತಕ್ಕಂತಹ ಹೆಸರುಬೇಳೆ ಉದ್ದಿನಬೇಳೆ ಹಿಟ್ಟು, ಇದಕ್ಕೆ ನಾವು ಹಪ್ಪಳದ ಹಿಟ್ಟು ಅಂತಲೇ ಕರಿತಾ ಇರೋದು. ನೋಡಿ, ಇಷ್ಟು ವೆರೈಟಿ ನಮ್ಮ ಮನೆಯಲ್ಲಿ ಸಂಡೇ ಸ್ಪೆಷಲ್ ಆಗಿತ್ತು. ನೀವು ಸಲ ಈ ಹಿಟ್ಟನ್ನು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.